ಹೆಗ್ಗಡೆಯವರ ಕಡೆಯವರೇ ತಗೊಂಡು ಹೋಗಿರುವಂಥದ್ದು ತೋಟತ್ತಾಡಿ ಎಂಬ ಗ್ರಾಮಕ್ಕೆ. ನಮ್ಮ ಸ್ಥಳದಲ್ಲಿ ಈಗ ಏನು ಎಲ್ಲ ಭಾರಿ ಒಂದು ಪ್ರಚಾರದಲ್ಲಿ ಉಂಟು, ಅದೆಲ್ಲವೂ ಕೂಡ ಸತ್ಯ. ಆಗಿನಿಂದಲೂ ಕೂಡ ಅದು ಉಂಟು. ಡಿ ಗ್ಯಾಂಗ್ ಅಂತ ನಾವೇನು ಹೇಳ್ತೇವೋ ಆಗಿನಿಂದಲೂ ಕೂಡ ಅದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ದೌರ್ಭಾಗ್ಯದ ಸಂಗತಿ ಅಂತ ಹೇಳಿದರೆ ಈ ನಮ್ಮ ಆರ್ ಎಸ್ ಎಸ್ನವರು, ವಿಶ್ವ ಹಿಂದೂ ಪರಿಷತ್ನವರು ಅವರು ನಿಜವಾಗಿ ಇದರ ನೇತೃತ್ವವನ್ನು ವಹಿಸಬೇಕಾಗಿತ್ತು. ಸ್ಪೆಷಲಿ ವೈಯಕ್ತಿಕವಾಗಿ ನಂದು ಸೋಮನಾಥ್ ನಾಯಕಾಗಿ ಹಿಂದೆ ಸಂಘದ ಜವಾಬ್ದಾರಿ ಇದ್ದವನಾಗಿ ನೇರ ಪ್ರಶ್ನೆ. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಪದ್ಮಲತಾ ಮರ್ಡರ್ ಆದಾಗ ಧರ್ಮಸ್ಥಳದ ಹುಡುಗಿ, ಉಜಿರೆ ಕಾಲೇಜಿನ ವಿದ್ಯಾರ್ಥಿ, ಪಿ ಯು ಸಿ. ಆಗ ನಾವು ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ರಂಜನ್ ರಾವ್, ನಾನು ಮತ್ತು ಬೆಳ್ತಂಗಡಿ ಡಾಕ್ಟರ್ ಉಮಾನಾಥ್ ಪ್ರಭು ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಧರ್ಮಸ್ಥಳಕ್ಕೆ ಒಂದು ಬಂದಿರುವಂಥ ಹೋಮ್ ಮಿನಿಸ್ಟರ್ ಆಗದ್ದು ರಾಚಯ್ಯ ಅಂತ ಅವರ ಹತ್ರ ಹೆಗ್ಗಡೆಯವರ ಪರವಾಗಿ ರೆಪ್ರೆಸೆಂಟೇಷನ್ ಕೊಡಲಿಕ್ಕೆ ನಾವು ಹೋಗಿದ್ದೆವು. ನಮಗೆ ಎಪ್ಪತ್ತಾರನೇ ಇಸ್ವಿಲಿ ನಮ್ಮ ನಾಗರಿಕ ಸೇವಾ ಸಮಿತಿ ಶುರುವಾಗಿರುವಂಥದ್ದು. ನಮ್ಮ ಸೇವಾ ಸಂಸ್ಥೆ ಹಾಗಿದ್ದಾಗ ನಾವು ವೀರೇಂದ್ರ ಹೆಗ್ಗಡೆಯವರೊಟ್ಟಿಗೂ ಸಹ ನಮ್ಮ ಸಂಪರ್ಕ ಇತ್ತು. ಅವರು ನಮಗೆ ಕಂಡಾಪಟ್ಟ ಫಂಡಿಂಗ್ ಮಾಡ್ತಿದ್ದರು, ಆ ಕಾರಣಕ್ಕಾಗಿ ಅಲ್ಲ. ಅಲ್ಲಿ ಗುರಾನ್ಕೆರೆ ಒಂದು ಇದಕ್ಕೆ ವಿಶ್ರಾಂತಿ ಗೃಹ ನಾವು ಮಾಡಿದ ಯಾವುದುಂಟು ಅದಕ್ಕೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ಕೊಟ್ಟಿದ್ದಾರೆ ಅಂತ ನಮಗೆ ಸಂಪರ್ಕ ಇತ್ತು. ಅದರ ಉದ್ಘಾಟನೆಗೆ ಕರೆದಿದ್ದೆವು. ಪಶ್ಚಿಮ ಘಟ್ಟ ಉಳಿಸಿ ಪಾದಯಾತ್ರೆ ಮಾಡುವಾಗಲೂ ಕೂಡ ಎಂಬತ್ತೇಳನೇ ಇಸ್ವಿಯಲ್ಲಿ ಅವರನ್ನು ಕರೆದಿದ್ದೆವು. ಮಂಗನ ಕಾಯಿಲೆ ಆದಾಗಲೂ ಕೂಡ ಅವರ ಇದಿತ್ತು ಎಂಬತ್ತ್ಮೂರರಲ್ಲಿ. ಈ ಒಂದು ಪದ್ಮಲತಾ ಮರ್ಡರ್ ಆದಾಗ ನಾವು ಸಹಜವಾಗಿ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಬೆಂಬಲಕ್ಕೆ ನಾವು ಹೋಗಿದ್ದೆವು.
ಅವರು ತಪ್ಪು ಮಾಡಿಲ್ಲ ಅಂತೇಳಿ.
ಅವರು ತಪ್ಪು ಮಾಡಿಲ್ಲ, ಅವರ ಕಡೆಯವರು ಇದನ್ನು ಮಾಡಿದ್ದಾರೆ ಅಂತ ಯಾವುದುಂಟೋ ಅದು ಸರಿಯಲ್ಲ, ಅವರು ಒಳ್ಳೆ ಒಳ್ಳೆ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತಕೊಂಡು ನಾವು ಹೇಳ್ತಿದ್ದೆವು. ಹೇಳಿ ರೆಪ್ರೆಸೆಂಟೇಷನ್ ಇವರಿಗೆ ಇವರಿಗೆ ರಾಚಯ್ಯನವರಿಗೆ ಕೊಟ್ಟಿದ್ದೆವು. ಆನಂತರ ಅದರ ಇನ್ವೆಸ್ಟಿಗೇಟಿಂಗ್ ಆಫೀಸರ್ I O ಯಾರಿದ್ದಾರೋ ಅವರು ಒಂದು ತಿಂಗಳ ನಂತರ ಸುಮಾರು ಏನೋ ನಮ್ಮ ಹತ್ರ ಬಂದು ಹೇಳಿದರು, ನೋಡಿ ಇದು ನೀವು ನಿಮ್ಮಂಥ ಒಂದು ನಾಗರಿಕ ಸೇವಾ ಸಮಿತಿ ಮತ್ತು ನೀವು ಆರ್ ಎಸ್ ಎಸ್ನ ಸಹ ಇದ್ದೀರಿ, ಈ ಪ್ರಕಾರದಲ್ಲಿ ಒಂದು ಒಳ್ಳೆಯ ಹೆಸರು ನಿಮಗಿದೆ, ಇಂಥ ವಿಷಯಕ್ಕೆಲ್ಲ ನೀವು ಸಪೋರ್ಟ್ ಮಾಡೋದು ಸರಿಯಲ್ಲ, ಎಲ್ಲ ವಿವರಗಳನ್ನು ಕೊಟ್ಟರು ಅವರು. ಯಾವ ರೀತಿ ಪದ್ಮಲತಾರ ಕಿಡ್ನಾಪ್ ಆಯಿತು, ಎಲ್ಲಿ ರೇಪ್ ಆಯಿತು, ಹೇಗೆ ಇದನ್ನು ಮಾಡಿದ್ರು ಅದನ್ನೆಲ್ಲ ಹೇಳಿ ಅದರ ಒಟ್ಟಿಗೆ ಇದನ್ನು ಕೂಡ ಹೇಳಿದರು. ಅಲ್ಲಿ ಯಾವ ರೀತಿಯಲ್ಲೆಲ್ಲ ಅತ್ಯಾಚಾರ ಮತ್ತು ಕೊಲೆಗಳು ಕೆಲವು ನಡೆ ನಡೀತಿರುವಂಥದ್ದು ಹೇಗೆಲ್ಲ ಆಗ್ತಾಯಿದೆ ಅನ್ನೋಂಥದ್ರ ಬಗ್ಗೆ ವಿವರಣೆಗಳನ್ನು ಕೊಟ್ಟರು. ನಮಗೆ ಶಾಕ್, ಅಕ್ಷರಶಃ ನಮಗೆ ಶಾಕ್. ಆದರೆ ಹೇಳಿ ಹೇಳಿದವರು ಮಾತ್ರ ತುಂಬ ಅಥೆಂಟಿಕ್ ವ್ಯಕ್ತಿ, ನಮ್ಗೆ ನಾವು ನಂಬಲೇಬೇಕಾಯಿತು. ಹೇಗಿರ್ತಂತ ಅಂತ ಹೇಳಿದ್ರೆ, ಒಮ್ಮೆಗೆ ಒಬ್ಬರನ್ನು ನಾವು ನಂಬಿದಾಗ ಅವರು ಅವರ ಅವರ ಕೆಟ್ಟತನ ಅಥವಾ ಇನ್ನೊಂದು ಮುಖವನ್ನು ನೋಡಲಿಕ್ಕೆ ನಾವು ಹೆಚ್ಚಾಗಿ ಹೋಗುವುದಿಲ್ಲ. ಅಥವಾ ಯಾರಾದರೂ ಹೇಳಿದರೂ ಕೂಡ ಹೇ ಹಾಗೆಲ್ಲ ಇರಲಿಕ್ಕಿಲ್ಲ ಅಂತ ಹೇಳ್ತೇವೆ. ಅಥವಾ ಏನಾದರೂ ಮಾರ್ಜಿನ್ ಥಿಯರಿ ಅಂತ ಇದೆ, ಎಲ್ಲ ಒಂದು ಒಳ್ಳೆ ಕೆಲಸಗಳು ತುಂಬ ಆಗ್ತಿರ್ಬೇಕಾದ್ರೆ ಅವರ ಕೆಲಸದವರಿಂದಲೋ ಅಥವಾ ಬೇರೆ ಅವರ ತಮ್ಮನ ಬಗ್ಗೆ ಆಗ ಜೋರಿತ್ತು, ಹರಿಶ್ಚಂದ್ರನ ಬಗ್ಗೆ ಎಲ್ಲ ಆಗಲೂ ಈಗಲೂ ಕೂಡ. ಸೊ ಅವರಿಂದೆಲ್ಲ ಆಗಿರ್ಬೋದು. ಹೆಗ್ಡೆ ಅವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ, ದೊಡ್ಡ ದೊಡ್ಡ ವಿಷಯ ಮಾಡುವಂಥದ್ದೆಲ್ಲ ಮಾಡ್ತಾರಲ್ಲ, ಇಷ್ಟೆಲ್ಲ ಕೆಲಸ ಮಾಡಿ ನಮಗೆ ನಮಗೆ ಅಭಿಮಾನ ಇತ್ತು. ಇದನ್ನು ತಿಳಿದಾದ ಕೂಡಲೇ ಮಾತ್ರ ಅಂತ ನಮಗೆ ನಂಬಿಕೆ ಬಂದಿರಲಿಲ್ಲ ಸ್ವಲ್ಪ. ಆದರೆ ಅವ್ರು ಹೇಳಿದವರು ಭಾಳ ಭಾಳ ದಕ್ಷ ಅಧಿಕಾರಿ, ಆದ್ದರಿಂದ ನಾವು ಅದನ್ನು ನಂಬಲೇಬೇಕಾಯ್ತು. ಆ ಒಂದು ಹುಡುಗಿಯನ್ನು ಹೇಗೆ ಅವರ ಹೆಗ್ಗಡೆಯವರ ಕಡೆಯವರೇ ತಗೊಂಡು ಹೋಗಿರುವಂಥದ್ದು ತೋಟತ್ತಾಡಿ ಎಂಬ ಗ್ರಾಮಕ್ಕೆ, ಅಲ್ಲಿ ಅಲ್ಲಿ ಅವರ ಪ್ರಿನ್ಸಿಪಾಲರ ಮನೆಯಲ್ಲಿ ಔಟ್ ಹೌಸ್ನಲ್ಲಿ ಅವಳನ್ನು ಇಟ್ಟಿರುವಂಥದ್ದು. ಸೊ ನಂತರ ಅದನ್ನು ಇಡ್ಲೇ ಒಂದು ಇಲ್ಲಿ ನದಿಗೆ ಅದನ್ನು ಕೊಂಡೋಗಿ ಹಣವನ್ನು ಹಾಕಿದ್ರು. ಒಂದೂವರೆ ತಿಂಗಳ ನಂತರ ಅದು ಎಲುಬುಗಳೆಲ್ಲ ಅಸ್ಥಿಪಂಜರಗಳೆಲ್ಲ ಇರುವಂಥ ದೇಹ ಸಿಕ್ಕಿದ್ದು ಇದೆಲ್ಲ. ಮತ್ತು ಇದಕ್ಕೆ ಅವರು ಒಂದು ಕಮ್ಯುನಿಸ್ಟ್ ಆಗಿದ್ದರು, ಅವರು ಚುನಾವಣೆಯಲ್ಲಿಗೂ ಕೂಡ ನಿಂತಿದ್ದರು. ಮತ್ತು ಒಂದು ಜಾಗೆಗೆ ಸಂಬಂಧಪಟ್ಟಂತೆ ಮೂರು ಮೂರುವರೆ ಎಕರೆ ಜಾಗೆಗೆ ಸಂಬಂಧಪಟ್ಟಂತೆ ಅವರ ಅವರ ಒಂದಂದರೆ ಹೆಗ್ಡೆ ಅವರಿಗೆ ಧರ್ಮಸ್ಥಳದಲ್ಲಿರುವಂಥ ಯಾವುದೇ ಜಾಗೆಯನ್ನು ಅವರು ಬಿಟ್ಟರೆ ಬೇರೆ ಅವರು ಕೂಡ ಅನುಭವಿಸುವ ಹಾಗಿಲ್ಲ. ಅವರಿಗೆ ಅವರಿಗೆ ಕೇಳಿದರೆ ಅವರಿಗೆ ಬೇಕದು ಆ ಪ್ರಕರಣ. ಅದು ಅದರ ಬಗ್ಗೆ ಎರಡು ಮಾತಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು ಗೊತ್ತುಂಟು. ಅದು ದೇವಾನಂದ ಅಂತ ಅವರಿಗೆ ಅವರ ಮಾ ಇವರ ಮಾತು ನಡೀಲಿಲ್ಲ. ಆದ್ದರಿಂದ ಅವರನ್ನು ಕಿ ಇದು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕಾಗಿ ಕಿಡ್ನ್ಯಾಪ್ ಮಾಡಿರುವಂಥದ್ದು. ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಕಿಡ್ನ್ಯಾಪ್ ಆದದಲ್ಲಿ ಮತ್ತೆ ಅಲ್ಲಿ ಅಲ್ಲಿ ಕೆಲಸದವರು ಬಾಕಿದ್ರಿಂದೆಲ್ಲ ಹಾಗೆ ಅದು ಇದಾಯಿತು ಅಂತ ಅತ್ಯಾಚಾರ ಆಯಿತು. ಅತ್ಯಾಚಾರ ಆದಮೇಲೆ ಮತ್ತೆ ಮುಗಿಸೋದೊಂದೇ ಅಲ್ವ ಇರುವಂಥದ್ದು, ಹಾಗೆ ಸೊ ಹಾಗೆ ಆಯಿತು. ಅದನ್ನು ಆಗ ಹೇಳಿದರು. ಅದಲ್ಲದೆ ಆ ಧರ್ಮಸ್ಥಳದಲ್ಲಿ ಈಗ ಏನು ಎಲ್ಲ ಭಾರಿ ಒಂದು ಪ್ರಚಾರದಲ್ಲಿ ಉಂಟು ಅದೆಲ್ಲವೂ ಕೂಡ ಸತ್ಯ. ಆಗಿನಿಂದಲೂ ಕೂಡ ಅದು ಉಂಟು. ಡಿ ಗ್ಯಾಂಗ್ ಅಂತ ನಾವೇನು ಹೇಳ್ತೇವೋ ಆಗಿನಿಂದಲೂ ಕೂಡ ಅದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಬುರುಡೆಗಳು ಅದನ್ನು ಅದನ್ನು ಕೊಂಡೋಗಿ ಮತ್ತೆ ಇದರಲ್ಲಿ ಹಾಕ್ತಾರೆ, ಬೇಕಾದ್ರೆ ನೇತ್ರಾವಳಿ ಹೆಣಗಳು ತೇಲ್ಕೊಂಡು ಹೋಗುವಂಥದ್ದಾಗ್ತದೆ. ಅಥವಾ ಎಲ್ಲಿ ಅದನ್ನು ಪುದುವೆಟ್ಟು ಧರ್ಮಸ್ಥಳದ ಕಾಡಿನಲ್ಲಿ ಕೂಡ ಅದಕ್ಕೆ ಗತಿ ಕಾಣಿಸ್ತಾರೆ ಏನಾದರೂ ಮಾಡಿ, ಇಂಥದ್ದೆಲ್ಲ ಅದು ಅಲ್ಲಿ ನಡೆಯುವಂಥದ್ದು ಮಾಮೂಲಿ ಅಂತ ಕೊಂಡು ಹೇಳಿ ಎಲ್ಲರೂ ಹೆದರ್ತಾರೆ ಮಾತ್ರ ಹೇಳಲಿಕ್ಕೆ. ಈ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಎಲ್ರಿಗೂ ಕೂಡ ಭಕ್ತಿ ಇಲ್ಲ, ಭಕ್ತಿ ಮೇಲಿನವರಿಗಿದೆ. ಉತ್ತರ ಕರ್ನಾಟಕದಲ್ಲಿ ಬಾಕಿಯವರಿಗೆಲ್ಲ ವಿಪರೀತ ದೇವರಷ್ಟೇ ಭಕ್ತಿ ಕೂಡ ಇದೆ. ಆದರೆ ನೀವು ಸುತ್ತಮುತ್ತಲು ಎಲ್ಲಿಯೂ ಕೂಡ ಹೋದರೆ ದೇವ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದ ಬಗ್ಗೆ ಭಕ್ತಿ ಇಲ್ಲ, ಭಯ, ಹೆದರಿಕೆ. ಅವರ ಬಗ್ಗೆ ಏನಾದರೂ ಹೇಳಬೇಕಾದ್ರೂ ಕೂಡ ಆಚೆ ಈಚೆ ಈಗ ಬೊಡ್ಚಿ ಮರೆ ಬೊಡ್ಚಿ ಮರೆ ಅಲ್ಪ ಪೂಪುಂಡು ಅಂತ ಹೆದರಿಕೆ ಇದೆ. ಯಾಕಂದರೆ ಅವರ ಕಾರನ್ನು ಓವರ್ಟೇಕ್ ಮಾಡಿದ್ರೆ, ಹರಿಶ್ಚಂದ್ರನ ಕಾರನ್ನು ಓವರ್ಟೇಕ್ ಮಾಡಿದ್ರೆ ತಕ್ಷಣ ಜನ ಬರ್ತದೆ. ಅವನು ಗೊತ್ತಿಲ್ಲದ ಅವರಿಗೆ ಕಾರ್ ಅಂದರೆ ಯಾರದ್ದು ಗೊತ್ತಿರ್ತದೆ. ಅವರು ಹರ್ಷ ಬೀಡಿನಿಂದ ಜನ ಬರ್ತದೆ, ಕರ್ಕೊಂಡೋಗಿ ಬೀಡಿನಲ್ಲಿ ಹೊಡಿತಾರೆ. ಹೊಡೆದ ಘಟನೆಗಳಿದೆ, ನನ್ನ ನಮ್ಮ ಹತ್ರ ವ್ಯಕ್ತಿಗಳಿದ್ದಾರೆ ಅದನ್ನು ಹೇಳಿದವರು. ಸೊ ಹೀಗೆ ಆ ಆ ಹೆದರಿಕೆ. ನೀವು ಧರ್ಮಸ್ಥಳದಲ್ಲಿ ನೀವು ಓಟು ಮಾಡಿದರೆ, ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ secret vote, top secret vote ಆಗಬೇಕು ಮಾತ್ರ. ಅದು ಅವರ ಕುಟುಂಬದವರು ಬಿಟ್ಟರೆ ಒಂದೇ ಒಂದು ಓಟ್ ಅವರಿಗೆ ಸಿಕ್ಕಲಿಕ್ಕಿಲ್ಲ. ಬೆಳ್ತಂಗಡಿ ತಾಲೂಕಿನಲ್ಲಿ ಓಟು ಮಾಡಿದ್ರೆ ಎಲ್ಲೇ ಒಂದು ನಾಲ್ಕೈದು ಪರ್ಸೆಂಟ್ ಸಿಕ್ಕಿದ್ರೆ ಚಾನ್ಸು. ಆ ಪ್ರಕಾರ ಇದೆ ಭಾವನೆ ಅವರ ಬಗ್ಗೆ. ಇದು ಸತ್ಯ. ಬೇಕಾದರೆ ಚಾಲೆಂಜ್ ಮಾಡ್ತೇವೆ, ಪ್ರಯೋಗ ಮಾಡಲಿ ಯಾರಾದರೂ ಕೂಡ. ನಾನು ಏನು ಪದ್ಮಲತಾದಿಂದ ಪ್ರಕರಣ ನಾವು ದೂರ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅದೇ, ಅಲ್ಲಿ ಆ ಪ್ರಕಾರದ ವ್ಯವಹಾರ ಆದದ್ದು. ನಂತರ ಹೆಣ ಏನಾಗ್ತದೆ, ಹೆಣ ಕೊಂಡೋಗಿ ಪುದುವೆಟ್ಟಿನಲ್ಲೋ ಧರ್ಮಸ್ಥಳದೋ ಅಥವಾ ಚಾರ್ಮಾಡಿ ಎಲ್ಲಿಯೋ ಏನೋ ಹಾಕುವಂಥದ್ದೆಲ್ಲ ಆಗುವಂಥದ್ದು ಮಾತುಗಳೆಲ್ಲವೂ ಕೂಡ ಕೇಳಿ ಬಂದದ್ದು ಉಂಟು. ದೌರ್ಭಾಗ್ಯದ ಸಂಗತಿ ಅಂತ ಹೇಳಿದರೆ ಈ ನಮ್ಮ ಆರ್ ಎಸ್ ಎಸ್ನವರು, ವಿಶ್ವ ಹಿಂದೂ ಪರಿಷತ್ನವರು, ಅವರು ನಿಜವಾಗಿ ಇದರ ನೇತೃತ್ವವನ್ನು ವಹಿಸಬೇಕಾಗಿತ್ತು. ಅವರಿಗೆ ನೇತೃತ್ವ ಅಂದರೆ ಹೋರಾಟ ಮಾಡಬೇಕು, ಬೀದಿಗಿಳಿಬೇಕು, ಪ್ರತಿಭಟನೆ ಮಾಡಬೇಕು ಅಂತ ನಾನು ಹೇಳೋದಲ್ಲ. ಆದರೆ ಅಲ್ಲಿ ಈ ಪ್ರಕಾರದಲ್ಲಿ ದುರುಪಯೋಗ ಆಗ್ತಾ ಇದೆ ಎನ್ನುವಂಥದ್ದನ್ನು ನೀವು ಬೇಕಾದ್ರೆ ಒಂದು ಸತ್ಯಶೋಧನೆ ಸಮಿತಿ ಮಾಡಿ. ನಾವು ಹೇಳಿದ್ದನ್ನೇ ನಂಬಬೇಕಂತಿಲ್ಲ, ನೀವೇ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿ, ಅದರಲ್ಲಿ ವಕೀಲರು ಇರಲಿ, ಬೇಕಾದ್ರೆ ರಿಟೈರ್ಡ್ ಜಡ್ಜಸ್ಸು ಇರಲಿ, ಏನೆಲ್ಲ ಇದೆಯೋ ಈ ಅಕ್ರಮಗಳು ಹೌದೋ ಅಲ್ಲೋ ಮಾಡಿ, ಇಂಡಿಪೆಂಡೆಂಟ್ಲಿ ಮಾಡಿ. ಆಮೇಲೆ ಅದು ತಪ್ಪಾಗಿದ್ದರೆ ಅವರಿಗೆ ಹೇಳಬೇಕು, ನೀವು ಕಿವಿ ಹಿಂಡಬೇಕು ಅವರಿಗೆ, ಇದನ್ನು ಸರಿ ಮಾಡಿ ಅಂತ ತಗೊಂಡು. ನೀವು ಧರ್ಮಾಧಿಕಾರ ಸ್ಥಾನದಲ್ಲಿದ್ದರೆ ಸರಿ ಮಾಡಿ ಇದನ್ನು. ಆ ಶಕ್ತಿ ಆರ್ ಎಸ್ ಎಸ್ಸಿಗಿಲ್ವಾ, ವಿಶ್ವೊಂದಿಗಿಲ್ವಾ, ಯಾಕೆ ಮಾಡೋದಿಲ್ಲ? ಇದು ನಮ್ಮಂಥವರ ಪ್ರಶ್ನೆ. ಸ್ಪೆಷಲಿ ವೈಯಕ್ತಿಕವಾಗಿ ನಂದು ಸೋಮನಾಥ್ ನಾಯಕಾಗಿ ಹಿಂದೆ ಸಂಘದ ಜವಾಬ್ದಾರಿಯಲ್ಲಿ ಇದ್ದವನಾಗಿ ನೇರ ಪ್ರಶ್ನೆ, ಯಾಕೆ ನೀವು ಅದನ್ನು ಮಾಡಲಿಲ್ಲ, ಮಾಡ್ತಾ ಇಲ್ಲ? ಯಾಕೆ ನೀವು ಅವರನ್ನು ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಅವರನ್ನು ಎಂ ಪಿ ಮಾಡಿದ್ರಿ? ನಿಮಗೆ ಕ್ಷಮೆ ಇಲ್ಲ ಅದನ್ನು ಮಾಡಿದ್ದಕ್ಕೆ.